Bhalki ತಾಲೂಕಿನ ಭಾತಂಬ್ರ ಗ್ರಾಮದ ರೈತ ಪ್ರಭು ಅಣಪೆ ಬೀರ್ಗೆ ಅವರು ತಮ್ಮ ಆರು ಎಕರೆ ಜಮೀನಿನಲ್ಲಿ ಸಮಗ್ರ ಕೃಷಿ ಜೊತೆಗೆ ಹೈನುಗಾರಿಕೆ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡು ವರ್ಷಕ್ಕೆ ಐದರಿಂದ ಆರು ಲಕ್ಷ ರೂಪಾಯಿ ಸಂಪಾದನೆ ಮಾಡುತ್ತಾ ನೆಮ್ಮದಿಯ ಜೀವನ ಸಾಗಿಸುತ್ತಿದ್ದಾರೆ. ಇನ್ನು ಕಳೆದ ಎರಡು ದಶಕಗಳಿಂದ ಕೃಷಿ ಕ್ಷೇತ್ರದಲ್ಲಿ ಕಾಯಕ ಕೆಲಸ ಮಾಡ್ತಿರುವಂಥ ಇವರು ಸ್ವದೇಶಿ ಆಂದೋಲನದ ಹರಿಕಾರ ರಾಜೀವ ದೀಕ್ಷಿತ್ ಪ್ರೇರಣೆಯಿಂದ ಕೃಷಿಯಲ್ಲಿ ಸ್ವದೇಶಿ ಪದ್ಧತಿ ಅನುಸರಿಸಿ ಮಾದರಿ ಕೃಷಿ ಕೈಗೊಂಡಿದ್ದಾರೆ. ಇನ್ನು ರಾಸಾಯನಿಕ ಗೊಬ್ಬರ, ಔಷಧಿ ಜೊತೆಗೆ ವಿವಿಧ ಮಾರುಕಟ್ಟೆಯ ದುಬಾರಿ ಬಿತ್ತನೆ ಬೀಜಗಳಿಗೆ ಗುಡ್ ಬೈ ಹೇಳಿರುವ ಇವರು ಮನೆಯಲ್ಲಿಯೇ ಬೀಜೋಪಚಾರ ಸಂಸ್ಕರಿಸಿ ಬಿತ್ತನೆ ಮಾಡ್ತಾರೆ. ಇನ್ನು ರಾಸಾಯನಿಕ ಗೊಬ್ಬರ, ಔಷಧಿ ಬದಲು ಗೋಕೃಪಾಮೃತವನ್ನು ತಯಾರಿಸಿ ಬೆಳೆಗಳಿಗೆ ನೀಡುವ ಮೂಲಕ ಉತ್ತಮ ಇಳುವರಿ ಕೂಡ ಪಡೆಯುತ್ತಿದ್ದಾರೆ. ಇನ್ನು ಗೋಕೃಪಾಮೃತವನ್ನು ತಾನು ಬಳಸುವುದರ ಜೊತೆಗೆ ತಯಾರಿಸುವಂಥ ವಿಧಾನವನ್ನು ವಿವರಿಸಿ ಇನ್ನಿತರ ರೈತರಿಗೂ ಕೂಡ ಅದರಿಂದಾಗುವ ಉಪಯೋಗಗಳ ಕುರಿತು ತಿಳಿಸಿದ್ದಾರೆ.
ಬಾತುಮ್ರ ಗ್ರಾಮದ ನಮ್ಮ ಪ್ರಭು ಬೀರ್ಗೆ. ನಾನು ಹೊಲದಲ್ಲಿ ನಾ ಹನ್ನೆರಡು ವರ್ಷ ಆಯ್ತು ಸಾವಯವ ಕೃಷಿ ಮಾಡ್ತಾ ಇದ್ದೀನಿ. ಅದು ಗೋಕೃಪಾಮೃತ ಅಂತ ಬನ್ಸಿ ಗಿರ್ ಗೋಶಾಲ ಗುಜರಾತ್ ಗೋಪಾಲ್ ಭಾಯ್ ಸುತರಿಯಾ ಅವರು ಕಲ್ಚರ್ ಅದ. ಇದು ಫ್ರೀ ಆಗದ ರೈತರಿಗೆಲ್ಲ. ಇದು ರೈತರ ಕಡೆಯಿಂದ ವರದಾನ ಇದ್ದಂಗ ಅದ ಇದು. ಇದು ಒಂದು ಆರು ಏಳು ವರ್ಷ ಆಯ್ತು ನಾವು ಇದು ಗೋಕೃಪಾಮೃತ ಯೂಸ್ ಮಾಡ್ತೀವಿ. ಇದು ಸರಳ ವಿಧಿ ಅದ, ಸರಳ ಇದು ರಿಸಲ್ಟ್ ಬುಕ್ ಚಂದ ಅದ. ಮತ್ತ್ ಇದಕ್ಕೇನು ಎರಡ್ ಲೀಟರ್ ಮಜ್ಜಿಗೆ, ಎರಡ್ ಕಿಲೋ ಬೆಲ್ಲ ಇಷ್ಟೇ ಬೇಕು. ಮತ್ತೆ ನಮಗೆ ಇದು ಕಲ್ಚರ್ ಫ್ರೀ ಅದ, ಯಾರನ್ನೂ ಬಂದು ಒಯ್ಬೋ ಒಯ್ಬೋದು ನಮ್ಮ ಹೊಲಕ್ಕೆ ಬಂದು. ಇದು ಮಾಳತಿ ಹಿಡ್ಕೊಂಡು ನಮ್ದು ಪೈಲೆ ನಾವು ಯೂರಿಯಾ ಡಿ ಪಿ ಯೂಸ್ ಮಾಡ್ತೀವಿ ಹನ್ನೆರಡು ವರ್ಷ ಪೈಲೆ. ಅದ್ರಿಂದ ಕರ್ಜ ಬಿ ಐತಿತ್ತು, ಮತ್ತೆ ಇಳುವರಿ ಬರೋಬರ್ ಬರ್ತಿಲ್ಲ, ಹೊಲಕ್ಕೆ ನೀರ್ ಹೆಚ್ಚಿಗೆ ಹತ್ತಿವು. ಇದು ನಾವು ಗೋಕೃಪ ಅಮೃತ ಯೂಸ್ ಮಾಡ್ತೀವಿ ಹಿಡ್ಕೊಂಡು ಹೊಲಕ್ಕೆ ನಾವು ಬಾಜು ಇಲ್ಲಿ ಇಲ್ಲಿ ತೋರಿಸ್ತೀನಿ ವಿಡಿಯೋದಾಗ. ಅದು ಹೆಸರು ತೊಗರಿ ಹಾಕಿದ್ವಿ, ಅದಕ್ಕೆ ಏನ್ ಬಿತ್ತಿದೆ ಬಿತ್ತಿಡು ಮಳಿನೇ ಇಲ್ಲ. ಮಳಿ ಇಲ್ಲತ್ತೀವಿ ಬೆಳಿ ನೀರ್ ಬಿಟ್ಟಿದಂಗ ಚಂದ ಅದ ಬೆಳಿ ಅದಕ್ಕ. ಅದ್ರ ಕಡೆಯಿಂದ ಏನದ ಎಲ್ಲಾ ರೈತರಿಗೆ ವಿನಂತಿ ಮಾಡೋದೇನದ, ಗೋಕೃಪ ಅಮೃತ ಹ್ಯಾಂಗ ಇವ್ ಇದಕ್ಕ ಹ್ಯಾಂಗ್.
ಭಾಲ್ಕಿ ತಾಲೂಕಿನ ಭಾತಂಬ್ರ ಗ್ರಾಮದಲ್ಲಿರುವಂತಹ ಪ್ರಗತಿಪರ ರೈತರು, ಸಾವಯವ ಕೃಷಿಯ ಮೂಲಕ ಒಳ್ಳೆಯ ಇಳುವರಿಯನ್ನ ಪಡ್ಕೊಂಡಿರ್ತಕ್ಕಂತಹ ಪ್ರಗತಿಪರ ರೈತರಾದ ಪ್ರಭು ಬೀರ್ಗೆ ಅವರ ಜೊತೆಗೆ ನಾವು ಇವತ್ತು ವಿಶೇಷವಾಗಿ ಯಾವ ರೀತಿಯಲ್ಲಿ ಈ ಒಂದು ಸಾವಯವ ಕೃಷಿಯನ್ನ ಮಾಡಬಹುದು, ಗೋ ಕೃಪಾಮೃತ ಆಧಾರಿತ ಕೃಷಿಯನ್ನ ಮಾಡಬಹುದು ಅನ್ನೋದರ ಕುರಿತು ಅವರೊಂದಿಗೆ ಕೆಲ ವಿಷಯಗಳನ್ನ ತಿಳ್ಕೊಳ್ಳೋಣ. ಹೆಸರು,
ನನ್ನ ಹೆಸರು ಪ್ರಭು ಬೀರ್ಗೆ, ಬಾತಂಬ್ರ ಗ್ರಾಮ.
ಯಾವ ರೀತಿಯಲ್ಲಿ ನೀವು ಕೃಷಿಯನ್ನ ಮಾಡ್ತಾ ಇದ್ದೀರಿ, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ?
ಒಂದ್ ಏಳು ವರ್ಷ ಆಯ್ತು ನಮ್ಮಲ್ಲಿ ಬನ್ಸಿರ್ ಗೋ ಬನ್ಸಿ ಗೀರ್ ಗೋಶಾಲ ಗುಜರಾತಿಂದು ಗೋಪಾಲ್ ಭಾಯ್ ಸುತರಿ ಅವ್ರದ್ದು ಇದು ಕಲ್ಚರ್ ಅದ. ಇದು ಫ್ರೀ ಆಗದ. ಇದು ಇದು ಬಂದಿಡು ಸರಳ ಆಗ್ಯದ ನಮ್ಗೆ, ಏನ್ ಜಂಜಟೆ ಇಲ್ಲ. ಇದು ಖಾಲಿ ಏನದ ಎರಡು ಲೀಟರ್ ಮಜ್ಜಿಗೆ ದೇಶಿ ಹಾಕೋದು, ಎರಡು ಕಿಲೋ ಸಾವಯವ ಕೃಷಿ ಬೆಲ್ಲ ಅಷ್ಟು ಇದ್ರೆ ಆಯ್ತು. ಒಂದ್ ಲೀಟರ್ ಅದ್ರೊಳಗಿಂದ ಕಲ್ಚರ್ ತೊಗೊಂಡು ದೋನ್ಶೆ ಲೀಟರ್ ಡ್ರಮ್, ಒಂದ್ ಡ್ರಮ್ ಇದ್ರೆ ಚಂದ ಇರ್ಬೇಕು. ಯಾವ್ದು ಗಿರೀಸಿಂದು ಕೆಮಿಕಲ್ ಏನು ಬೇಡ, ಗಿರೀಸು ಕೆಮಿಕಲ್ ಏನಾಯ್ತದ ಒಂದು ವಾರ ಒಂದ್ ಹದಿನೈದು ದಿನ ಆಕಳಿ ಹೆಂಡೆ ಮತ್ತು ಗ್ವಾತದ ಹಚ್ಚಿ ಎಲ್ಲ ಅದಕ್ಕೆ ಲೇಪನೆ ಮಾಡಿ ಅದಕ್ಕೆ ತೊಳೆದು ಕ್ಲೀನ್ ಮಾಡಿ ಅದ್ರ ಒಂಥರ ಯೂಸ್ ಮಾಡ್ಬೇಕು. ಅದ್ರೊಳಗೆ ದೋನ್ಶೆ ಲೀಟರ್ ನೀರು ಪೂರಾ ತುಂಬಿ ಏನದ ಅದ್ರೊಳಗೆ ಎರಡು ಲೀಟರ್ ಮಜ್ಜಿಗೆ ದೇಶಿ ಹಾಕೋದು. ಮಜ್ಜಿಗೆ ಮಾತ್ರ ಒಂದು ಸಾವಧಾನಿ ಒಂದು ಎರಡು ದಿನ ಲಾಸ್ಟ್ ಮೂರು ದಿನ ಮಜ್ಜಿಗೆ ನಡೀತದೆ ಹಳೇದು, ಅದಕ್ಕಿಂತ ಹೆಚ್ಚಿಗೆ ಹುಳಿ ನಡೆಯಲ್ಲ. ಮ ಬೆಲ್ಲ ಸಾವಯವ ಕೃಷಿ ಎರಡು ಕಿಲೋ ಎರಡು ಕಿಲೋ ಬೆಲ್ಲ, ಬೆಲ್ಲಕ್ಕೆ ಪೂರಾ ಲಿಕ್ವಿಡ್ ಮಾಡ್ಬೇಕು, ಅದಕ್ಕೆ ಜ್ಯೂಸ್ ಮಾಡ್ಬೇಕು ಪೂರಾ ನೆನೆಹಾಕಿ ಅದಕ್ಕೆ ಜ್ಯೂಸ್ ಮಾಡಿ ಬೆಲ್ಲ ಎರಡು ಲೀಟ್ರ್, ಎರಡು ಕಿಲೋ ಬೆಲ್ಲ ಹಾಕಿ ಎರಡು ಲೀಟ್ರ್ ಮಜ್ಜಿಗೆ ಹಾಕಿ ಮತ್ತು ಕಲ್ಚರ್ ನೀವು ಶುರು ಆಗ್ತಂದ್ರೆ ಅಂದ್ರೆ ಒಂದು ಲೀಟ್ರ್ ಎರಡು ಲೀಟ್ರ್ ತರ್ಬೋದು. ಅದು ಒಂದು ಒಟ್ಟು ಕಲ್ಚರ್ ಹಾಕಿದ್ಮ್ಯಾಕ ಅಗರ್ ನಿಂಬಲ್ಲಿ ಕರೆಂಟಿನ ಸುವಿಧೆ ಅದ, ಊರ್ ಬಲ್ಲಿ ಅದ, ಹೊಲ ಅದ, ಅಗರ್ ಮನೆಗೆ ಮಾಡ್ತೀರಿ ಅಂದ್ರೆ ಇದು ಕೂಲರ್ದಾಗ ಸಣ್ಣ ಮೋಟ್ರ್ ಇರ್ತಾರೆ, ಸ್ಟೀಲು ಮೋಟ್ರ್ ಅಂತ, ಕೆಳಗೆ ನೀರು ಮ್ಯಾಲೆ ಎತ್ತಾ ಇರ್ತದೆ ಪಂಪ್ ಅದು. ಆದ್ರೆ ಅದು ಹಾಕಿದ್ರೆ ಇಪ್ಪತ್ನಾಲ್ಕು ಗಂಟೆದಾಗ ರೆಡಿ ಐತದೆ ಕಲ್ಚರ್. ಅದು ಇಪ್ಪತ್ನಾಲ್ಕು ಗಂಟೆದಾಗ ಕಲ್ಚರ್. ಇಲ್ಲ ಅದು ಇಲ್ಲ ಸುವಿಧೆ ಇಲ್ಲ ಅಂದ್ರೆ ಬಡಿಗೆ ಚಳ ಆಡ್ಸ್ರಿ. ದಿನದಾಗಾರ ನಾ ಐದು ಆರು ಏಳು ಸಲ ಆಡಿಸಿದ್ರೆ ನಾಲ್ಕು ದಿನ ರೆಡಿ ಆಯ್ತದ. ಇಲ್ಲ ನಮ್ಮ ಸಮಯ ಟೈಮಿಗೆ ಸಮಯ ಸಿಗಲ್ಲಪ್ಪ ಅಂದ್ರೆ ವಾ ದಿನದಾಗ ಮುಂಜಾನೆ ಸಂಜೆಗೆ ಎರಡು ಟೈಮ್ ಆಡಿಸಿ ಏಳು ದಿನಕ್ಕೆ ರೆಡಿ ಐತದೆ ಕಲ್ಚರ್. ಕಲ್ಚರ್ ರೆಡಿ ಇಡ್ಬೇಕಂದ್ರೆ ನಿಮ್ಮಲ್ಲಿ ಕಬ್ಬು ತರಕಾರಿ ಏನೇನಾರ ಆಯ್ತಂದ್ರೆ ನೀರಿನ ಸಂಟ ಬಿಡಬೇಕು. ಒಂದು ಎಕರೆಗೆ ಫಸ್ಟ್ ಬರೀ ಅಗರ್ ಬಿಡೋದಂದ್ರೆ ಮಿನಿಮಮ್ ಒಂದು ಸಾವಿರ ಲೀಟ್ರ್ ಬಿಡ್ಬೇಕು ಫಸ್ಟ್ ಬರೀ. ಅದ್ರ ನಂತರ ಏನಂದ್ರೆ ಐದೈದು ಒಂದು ಪಾಂಚ್ ಪಾಂಚ್ ಲೀಟ್ರ್ ಬಿಟ್ಟು ನಡೀತದೆ. ಫಸ್ಟ್ ಬರೀ ಒಂದು ಹಜಾರ್ ಲೀಟ್ರ್ ಬಿಡ್ಬೇಕು. ಯಾಕೆ ಫಸ್ಟ್ ಬರೀ ಯಾಕೆ ಹಜಾರ್ ಲೀಟ್ರ್ ಬಿಡ್ಬೇಕು ಅಂದ್ರೆ ಈ ಸೋರ್ಸ್ ನಾವು ಏನು ಒಳಗೆ ಯೂರಿಯಾ ಡಿ ಎ ಪಿ chemical ಏನು ಯೂಸ್ ಮಾಡಿದೆವು ಬ್ಯಾಕ್ಟೀರಿಯಾ ಪೂರ ನಾಶ ಮಾಡಕ್ಕೆ ಅದು. ಫಸ್ಟ್ ಬರೀ ಅಗರ್ ನಾವು ಒಟ್ಟು ಹಜಾರ್ ಲೀಟ್ರ್ ಅಗರ್ ಒಂದು ಎಕರೆಗೆ ಬಿಟ್ಟು ಅಂದ್ರೆ ಮತ್ತು ಪೂರಾ ಭೂಮಿ ಅಂದ್ರೆ ಉಪಜಾವ ಮಾಡ್ತದೆ ಪೂರಾ. ಮತ್ತು ಒಳಗೆ ಆಟೋಮೆಟಿಕ್ ನಾವು ಎಲ್ಲಿಂದ ಎರೆಹುಳ ಥರ ಜೊರತ್ತಿಲ್ಲ ನಮ್ಗೆ. ಎರೆಹುಳ ಆಟೋಮೆಟಿಕ್ ಭೂಮಿದಾಗ ಒಳಗೆ ಡೀಪ್ ಹೋಗ್ಯಾವು, ಒಳಗೆ ಹೋಗ್ಯಾವ, ಗುಮ್ ಹೋಗ್ಯಾವ, ಮತ್ತು ಮ್ಯಾಲೆ ಬರ್ತಾವ. ಮ್ಯಾಲ ಅನ್ನದ ಆಗಾರ ಸಿಕ್ತಂದ್ರೆ ಮತ್ತೆ ಮ್ಯಾಲೆ ಬರ್ತಾವ. ಮ್ಯಾಲೆ ಬಂದು ಮತ್ತು ನಮ್ಮ ಭೂಮಿ ಹೆಂಗದ ಹಂಗೆ ನೀರು ಕಮ್ಮಿ ಇದ್ರು ಇಳಿತದೆ. ಇಲ್ಲ ನಮ್ಮ ಈಗ ಎದುರೇ ನಮ್ಮ ಹೆಸರು ಅದ ಇದು. ಈಗ ಹೆಸರು ನೋಡ್ರಿ ಬಿತ್ತಿ ಹಿಡು ಮಳಿನೇ ಇಲ್ಲ. ಈ ಮಳೆ ಇಲ್ಲ ಹೋಯ್ತಿ ಬಿ ನಮ್ಮನ್ನ ಚಂದದ. ಈಗ ಬೇರೆ ಯೂರಿಯಾ ಡಿ ಪಿ ಮಾಡಿದ್ರೆ ಭೂಮಿದಾಗ ತೇವಾಂಶ ಕಮ್ಮಿ ಆಯ್ತದ, ನೀರಿನ ನೀರು ಹೆಚ್ಚಿಗೆ ಬೇಕು. ಇದು ಗೋಕೃಪಾಮೃತ ಮತ್ತು ನಮ್ದು ತಿಪ್ಪಿ ಗೊಬ್ಬರ ಗೊಬ್ಬರ ಹಾಕೋದ್ರಿಂದ ನೀರಿನ ಅಂಶ ನೀರು ಕಮ್ಮಿ ಇದ್ರೆ ತಾಳ್ಕೊ ಶಕ್ತಿ ಮಣ್ಣಿನಾಗ ಬರ್ತದೆ.
ಸೊ ಇಷ್ಟು ಪ್ರಗತಿಪರ ರೈತರು ಜೊತೆಗೆ ಆ, ಒಂದು ಸಾವಯವ ಕೃಷಿಯನ್ನ ಮಾಡಿ ಅದರಲ್ಲಿ ಒಳ್ಳೆಯ ಇಳುವರಿಯನ್ನ ಪಡೆದಂತಹ ರೈತರಾದಂತಹ ಪ್ರಭು ಬೀರ್ಗೆ ಅವರ ಮಾತಾಗಿತ್ತು.